Paytm ಮತ್ತೊಮ್ಮೆ ಕಾನೂನು ಉಲ್ಲಂಘಿಸಿದ್ಯಾ? ಇನ್ನೊಂದು ಕಾನೂನು ಸಮಸ್ಯೆಗೆ Paytm ಆಹ್ವಾನ ನೀಡಿದ್ಯಾ? ಸರ್ಕಾರಕ್ಕೆ ಸೂಚನೆ ನೀಡದೆ ವಿದೇಶದಲ್ಲಿ Paytm ಹೂಡಿಕೆ ಮಾಡಿದ್ಯಾ? ಸರ್ಕಾರಕ್ಕೆ ಸೂಚನೆ ನೀಡದೆ ವಿದೇಶದಿಂದ ತಮ್ಮ ಕಂಪನಿಗೆ Paytm ಹೂಡಿಕೆಯನ್ನ ಪಡ್ಕೊಳ್ತಾ? ಭಾರತದ ಪ್ರಮುಖ ಡಿಜಿಟಲ್ ಪಾವತಿ ಸೇವಾ ಸಂಸ್ಥೆಯಾಗಿರುವ Paytm ಮತ್ತೊಮ್ಮೆ ಕಾನೂನು ಸಮಸ್ಯೆಯಲ್ಲಿ ಸಿಲುಕೊಂಡಿದೆ. ಇತ್ತೀಚೆಗೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ Paytm ಬ್ರ್ಯಾಂಡ್ನ ಮಾತೃ ಸಂಸ್ಥೆ 197 ಕಮ್ಯುನಿಕೇಷನ್ಸ್ ಲಿಮಿಟೆಡ್ ಅಂದ್ರೆ OCLಗೆ ಶೋಕಾಸ್ ನೋಟಿಸ್ ಜಾರಿಗೊಳಿಸಿದ್ದು, ಇದು ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಂದ್ರೆ ಫೆಮಾವನ್ನ ಉಲ್ಲಂಘನೆ ಮಾಡಿದೆ ಅನ್ನೋ ಆರೋಪಗಳಿಗೆ ಸಂಬಂಧಿಸಿದ್ದಾಗಿದೆ. ಈ ವಿಚಾರ 2017ರಲ್ಲಿ Paytm ಸ್ವಾಧೀನಪಡಿಸಿಕೊಂಡಿದ್ದ ಗ್ರೂಪಾನ್ ಇಂಡಿಯಾದ ಲಿಟಲ್ ಇಂಟರ್ನೆಟ್ ಪ್ರೈವೇಟ್ ಲಿಮಿಟೆಡ್ ಮತ್ತು near by India private limited ಅಂಗಸಂಸ್ಥೆಗಳ ಹೂಡಿಕೆ ವಹಿವಾಟುಗಳಿಗೆ ಸಂಬಂಧಿಸಿದ್ದು, ಒಟ್ಟು 611 ಕೋಟಿ ರೂಪಾಯಿ ಮೌಲ್ಯದ ವಹಿವಾಟುಗಳ ಮೇಲೆ ಅನುಮಾನ ವ್ಯಕ್ತವಾಗಿದೆ. Paytm ಸರ್ಕಾರಕ್ಕೆ ಯಾವುದೇ ಮುನ್ಸೂಚನೆ ನೀಡದೆ ವಿದೇಶದಲ್ಲಿ ಹೂಡಿಕೆ ಮಾಡಿದೆ ಹಾಗೂ ವಿದೇಶದಿಂದ ಹೂಡಿಕೆಯನ್ನ ಪಡ್ಕೊಳ್ತಾ ಅನ್ನೋದರ ಮೇಲೆ ಈಗ ಇಡಿ ತನಿಖೆ ನಡೆಸ್ತಿದೆ. ಈ ಹಿಂದೆ Paytm ಪೇಮೆಂಟ್ಸ್ ಬ್ಯಾಂಕ್ನ ಗಂಭೀರ ಉಲ್ಲಂಘನೆಗಳ ಹಿನ್ನೆಲೆಯಲ್ಲಿ ಆರ್ಬಿಐ ಕೂಡ ಕಠಿಣ ನಿರ್ಧಾರವನ್ನ ಕೈಗೊಂಡಿತ್ತು. ಈಗ ಇಡಿಯಿಂದ ಬಂದಿರುವ ನೋಟಿಸ್ Paytm ಗೆ ಮತ್ತಷ್ಟು ಕಾನೂನು ಸಂಕಷ್ಟ ತರಲಿದೆಯಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಈ ಕಾನೂನು ಸಮಸ್ಯೆ ಹಿನ್ನೆಲೆಯಲ್ಲಿ Paytm ನೀಡುವ ಉತ್ತರ ಮತ್ತು ಮುಂದಿನ ಹಂತದಲ್ಲಿ ಸರ್ಕಾರ ಮತ್ತು ತನಿಖಾ ಸಂಸ್ಥೆಗಳ ಕ್ರಮ ಏನಿರಬಹುದು ಅಂತ ಕಾದ್ ನೋಡ್ಬೇಕಾಗತ್ತೆ. ಜಾರಿ ನಿರ್ದೇಶನಾಲಯ ಕಳೆದ ಕೆಲವು ವರ್ಷಗಳಿಂದ Paytm ಬೆನ್ನು ಬಿದ್ದಿದೆ. Paytm ಮಾಲೀಕರು ಸರ್ಕಾರದ ಜೊತೆ ಒಳ್ಳೆ ಸಂಬಂಧಗಳನ್ನ ಹೊಂದಿದ್ದರೂ ಸರ್ಕಾರಿ ಸಂಸ್ಥೆಗಳು Paytm ವಿರುದ್ಧ ಕಠಿಣ ಕ್ರಮಗಳಿಗೆ ಒಂದಕ್ಕಿಂತ ಹೆಚ್ಚು ಬಾರಿ ಮುಂದಾಗಿದ್ದಿದೆ. Paytm ಬ್ರ್ಯಾಂಡ್ನ ಮಾತೃ ಸಂಸ್ಥೆ 197 ಕಮ್ಯುನಿಕೇಷನ್ಸ್ ತನ್ನ ಎರಡು ಅಂಗಸಂಸ್ಥೆಗಳ ಸ್ವಾಧೀನ ಪ್ರಕ್ರಿಯೆ ವೇಳೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆಯ ನಿಯಮಾವಳಿ ಉಲ್ಲಂಘಿಸಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಜಾರಿ ನಿರ್ದೇಶನಾಲಯ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದೆ. Paytm ಸೂಚನೆ ನೀಡದೆ ವಿದೇಶದಲ್ಲಿ ಹೂಡಿಕೆ ಮಾಡಿದೆ ಮತ್ತು ವಿದೇಶದಿಂದ ಹೂಡಿಕೆ ಪಡೆದುಕೊಂಡಿದೆ ಅನ್ನೋ ಆರೋಪವನ್ನು ಎದುರಿಸುತ್ತಿದೆ. ಭಾರತೀಯ ಕಾನೂನುಗಳ ಪ್ರಕಾರ ವಿದೇಶದಲ್ಲಿ ಹೂಡಿಕೆ ಮಾಡುವುದು ಮತ್ತು ವಿದೇಶದಿಂದ ಹೂಡಿಕೆಯನ್ನು ಪಡೆದುಕೊಳ್ಳೋದು ಎರಡಕ್ಕೂ ಅನುಮತಿ ಇದೆ. ಆದರೆ ಇದಕ್ಕೂ ಮುನ್ನ ಸರ್ಕಾರಕ್ಕೆ ಮಾಹಿತಿ ನೀಡುವುದು ಕಡ್ಡಾಯ. Paytm ಈ ರೀತಿ ಯಾವುದೇ ಸೂಚನೆ ನೀಡದೇ ಇದ್ದು ಇದರ ಹಿಂದಿನ ಉದ್ದೇಶ ಏನು ಅನ್ನೋದರ ಕುರಿತಾಗಿ ಜಾರಿ ನಿರ್ದೇಶನಾಲಯ ಇದೀಗ ತನಿಖೆ ನಡೆಸ್ತಿದೆ. Paytm ತರದ ದೊಡ್ಡ ಕಂಪನಿ ನಿಯಮ ಗೊತ್ತಿಲ್ಲದೆ ವಿದೇಶದಲ್ಲಿ ಹೂಡಿಕೆ ಮಾಡಿರೋದು ಅಥವಾ ಪಡೆದುಕೊಂಡಿರೋದು ಅಲ್ಲ ಅನ್ನೋದು ಖಚಿತ. ಹಾಗಿರುವಾಗ ಸೂಚನೆ ಯಾಕೆ ನೀಡಲಿಲ್ಲ ಮತ್ತು ಇದರ ಹಿಂದೆ ಏನಾದರೂ ದುರುದ್ದೇಶ ಇದೆಯಾ ಅನ್ನೋದು ಈಗ ದೊಡ್ಡ ಪ್ರಶ್ನೆ. 611 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಮೌಲ್ಯದ ವಹಿವಾಟುಗಳಲ್ಲಿ ಫೆಮಾ ಕಾಯ್ದೆ ಉಲ್ಲಂಘನೆಯ ಆರೋಪ ಕೇಳಿಬಂದಿದೆ. ಗ್ರೂಪಾನ್ ಇಂಡಿಯಾದ ಲಿಟಲ್ ಇಂಟರ್ನೆಟ್ ಪ್ರೈವೇಟ್ ಲಿಮಿಟೆಡ್ ಮತ್ತು near by India private limited ಅನ್ನು ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಈ ಉಲ್ಲಂಘನೆ ನಡೆದಿದೆ ಎನ್ನಲಾಗಿದೆ. ಒಟ್ಟು 611 ಕೋಟಿ ರೂಪಾಯಿಗಳಲ್ಲಿ ಸುಮಾರು 345 ಕೋಟಿ ರೂಪಾಯಿಗಳು LIPL ಒಳಗೊಂಡ ಹೂಡಿಕೆ ವಹಿವಾಟುಗಳಿಗೆ ಸಂಬಂಧಿಸಿದೆ. ಆದರೆ 21 ಕೋಟಿ ರೂಪಾಯಿಗಳು NIPLಗೆ ಸಂಬಂಧಿಸಿದೆ. ಉಳಿದ ಮೊತ್ತ OCLಗೆ ಸಂಬಂಧಿಸಿದೆ ಅಂತ ವಿನಿಮಯ ದಾಖಲೆ ಪ್ರಕಾರ ತಿಳಿದು ಬಂದಿದೆ. ಆದರೆ ಈ ಕಂಪನಿಗಳು OCLನ ಅಂಗಸಂಸ್ಥೆಗಳಲ್ಲದೆ ಇದ್ದಾಗ ಈ ಉಲ್ಲಂಘನೆಗಳಾಗಿದೆ ಅಂತ Paytm ಹೇಳಿದೆ. ಅನ್ವಯವಾಗುವ ಕಾನೂನುಗಳು ಮತ್ತು ನಿಯಂತ್ರಣ ಪ್ರಕ್ರಿಯೆಗಳಿಗೆ ಅನುಗುಣವಾಗಿ ಈ ವಿಷಯವನ್ನ ಬಗೆಹರಿಸೋಕೆ ಕಂಪನಿ ಅಗತ್ಯ ಕಾನೂನು ಸಲಹೆಯನ್ನ ಪಡೀತಿದೆ ಅಂತ Paytm ತಿಳಿಸಿದೆ. ಈ ಬೆಳವಣಿಗೆ ಗ್ರಾಹಕರು ಮತ್ತು ವ್ಯಾಪಾರಿಗಳಿಗೆ ನೀಡುವ ಸೇವೆಗಳ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ, ಅವೆಲ್ಲವೂ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿವೆ ಅಂತ ಕೂಡ Paytm ಸ್ಪಷ್ಟಪಡಿಸಿದೆ. 2017ರಲ್ಲಿ Paytm ಈ ಎರಡೂ ಕಂಪನಿಗಳನ್ನು ಸ್ವಾಧೀನಪಡಿಸಿಕೊಂಡಿತ್ತು. ಶೋಕಾಸ್ಗೆ Paytm ನೀಡುವ ಉತ್ತರ ತೃಪ್ತಿದಾಯಕವಲ್ಲ ಅಂತ ಜಾರಿ ನಿರ್ದೇಶನಾಲಯ ಹೇಳಿದೆ. ತನಿಖೆ ಮುಂದುವರಿಯಲಿದೆ. ದಂಡದಿಂದ ಹಿಡಿದು ಬಂಧನದವರೆಗಿನ ಶಿಕ್ಷೆಗೆ ಕಾನೂನಿನಲ್ಲಿ ಅವಕಾಶ ಇದೆ. Paytm ಈ ಹಿಂದೆಯೇ ನಿಯಮಗಳ ಉಲ್ಲಂಘನೆಗಾಗಿ ತನ್ನ ಬ್ಯಾಂಕ್ ಸ್ಟೇಟಸ್ ಕೂಡ ಕಳೆದುಕೊಂಡಿತ್ತು. ಕಳೆದ ವರ್ಷ ಕಂಪನಿ ತನ್ನ ಅಥವಾ ಸಹವರ್ತಿ Paytm ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ನಿಂದ ವಿದೇಶಿ ವಿನಿಮಯ ನಿಯಮಗಳ ಉಲ್ಲಂಘನೆ ಅಥವಾ ಆ ಸಂಬಂಧದ ತನಿಖೆಯ ಆರೋಪಗಳನ್ನು ನಿರಾಕರಿಸಿತ್ತು. ಆದರೆ Paytm ಪೇಮೆಂಟ್ಸ್ ಬ್ಯಾಂಕ್ನ ಬಹು ಉಲ್ಲಂಘನೆಗಳ ಕುರಿತು ಆರ್ಬಿಐ ಗಂಭೀರ ಕಳವಳ ಎತ್ತಿತ್ತು. 2024ರ ಜನವರಿ 31ರಂದು ತೀವ್ರ ತಕರಾರುಗಳನ್ನು ಎತ್ತಿದ್ದ ಆರ್ಬಿಐ 2024ರ ಮಾರ್ಚ್ 1ರಿಂದ Paytm ಪೇಮೆಂಟ್ಸ್ ಬ್ಯಾಂಕಿನ ಹೆಚ್ಚಿನ ಕಾರ್ಯಾಚರಣೆಗಳನ್ನು ಸ್ಥಗಿತಗೊಳಿಸುವ ನಿರ್ಧಾರ ಪ್ರಕಟಿಸಿತ್ತು. ಇಡಿಯಿಂದ ನೋಟಿಸ್ ಬಂದಾಗ ಅದಕ್ಕೆ ಪ್ರತಿಕ್ರಿಯಿಸುವ ಬದಲು ಸಭೆಗೆ ತಿಳಿಸುವುದು ಹೆಚ್ಚು ಸೂಕ್ತ ಅಂತ Paytm ಭಾವಿಸಿತ್ತು ಎನ್ನಲಾಗಿದೆ. ಈಗ ಇಡಿ ಇದರ ಬಗ್ಗೆ ಏನ್ ತನಿಖೆ ನಡೆಸತ್ತೆ, ಏನ್ ಹೇಳತ್ತೆ, ತನಿಖೆಯಲ್ಲಿ ಏನ್ ಗೊತ್ತಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈಗಾಗಲೇ ಆರ್ಬಿಐ ಕೆಂಗಣಿಗೆ ಗುರಿಯಾಗಿದ್ದ Paytm ಈಗ ಇಡಿ ತನಿಖೆಯನ್ನು ಎದುರಿಸಬೇಕಾಗಿದೆ. Modi ದರ್ಬಾರ್ನಲ್ಲಿ ಏನೇನೋ ಆಡಂಬರಗಳೊಂದಿಗೆ ಬಂದಿದ್ದ Paytm ಒಳಗೊಳಗೆ ಎಷ್ಟು ಹುಳುಕುಗಳನ್ನ ಹೊಂದಿದೆ ಅನ್ನೋದು ಗೊತ್ತಾಗ್ತಾನೆ ಇದೆ. ಮುಂದಿನ ಆಟವನ್ನ ನೋಡ್ಬೇಕಿದೆ. ನೋಟ್ ಬ್ಯಾನ್ ಮಾಡಿದಾಗ Paytm ನ ಪೂರ್ಣ ಪುಟದ ಮುಖಪುಟ ಜಾಹೀರಾತಿನಲ್ಲಿ ಮೋದಿಜಿ ಫೋಟೋ ದೊಡ್ಡದಾಗಿ ಕಾಣಿಸಿಕೊಂಡು ಸುದ್ದಿಯಾಗಿತ್ತು. ಈಗ ಏನೇನೋ ಬೇಡದ ಕಾರಣಗಳಿಗೆ Paytm ಸುದ್ದಿಯಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.